ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಕನ್ನಡದ ಮೂವತ್ತು ಕಠಿಣ ಪದಗಳನ್ನು ಬರೆದಿದ್ವಿ. ನಂತರ ಈ ಹಿಂದಿನ ವಿಡಿಯೋದಲ್ಲಿ ಹತ್ತು ಪದಗಳನ್ನು ಬರೆದಿದ್ವಿ. ಇವತ್ತು ಅದನ್ನು ಮುಂದುವರಿಸೋಣ. ಅದಕ್ಕಿಂತ ಮೊದಲು ನಮ್ಮ ವಿ ನಮ್ಮ ಚಾನಲನ್ನು ನೀವು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಕನ್ನಡದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಈ ಈಗೆಲ್ಲ ಇವೆಲ್ಲವೂ ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ನಿಮಗೆ ಈ ಎಲ್ಲ ವಿಡಿಯೋಗಳು ಸಿಗುತ್ತೆ. ಕನ್ನಡ ವರ್ಣಮಾಲೆ ಕಾಗುಣಿತದಿಂದ ಹಿಡಿದು ಪದಗಳು, ಒತ್ತಕ್ಷರ ಪದಗಳು ಮುಂತಾದವುಗಳೆಲ್ಲ ಇದೆ. ಹಾಗೆ ಗುಡಿಸು ಪದಗಳು, ದೀರ್ಘಸ್ವರ ಪದಗಳು, ಸಜಾತಿ ವಿಜಾತಿ ಪದಗಳೆಲ್ಲ ಇದೆ. ಹಾಗೆ ಇಂಗ್ಲೀಷ್ ಕೂಡ ನಾವು ಮೊದಲಿನಿಂದ ಕಲಿಬೇಕು, ಎ ಬಿ ಸಿ ಡಿಯಿಂದ ನಾವು ಕಲಿಬೇಕು ಅಂದರೆ ಅದಕ್ಕೆ ಕೂಡ ಕೆಲವು ವೀಡಿಯೋಸ್ಗಳಿದೆ, ಆಸಕ್ತಿ ಇರುವವರು ನೋಡಿ. ಮುಂದಿನ ಪದ ವಿಘ್ನೇಶ್ವರ. ಈಗ ವಿ, ಇಲ್ಲಿ ಘ, ಘ ಮಹಾಪ್ರಾಣಾಕ್ಷರ ಬರ್ತಾ ಇದೆ. ವಿಘ್ನೇ ಅಂತ ಹೇಳ್ತಾ ಇರೋದ್ರಿಂದ ಇಲ್ಲಿ ನೀವು ಘೆ ಬರಿಬೇಕು. ಘೆ ಆಯಿತು. ಈಗ ಘ್ನೇ, ಘ್ನೇ ಅಂದರೆ ನಾವತ್ತು. ಇಲ್ಲಿ ವಿಘ್ನೆ ಅಷ್ಟೇ ಆಯಿತು. ನಂತರ ಅದಕ್ಕೆ ನಾವು ಉದ್ದವಾಗಿ ದೀರ್ಘವಾಗಿ ಹೇಳ್ತಾ ಇದ್ದೀವಿ ವಿಘ್ನೇಶ್ವರ ಅಂತ, ಅದರಿಂದ ದೀರ್ಘ ವಿಘ್ನೇಶ್ವರ ಶಗೆ ವವತ್ತು ರ. ಅರ್ಥ ಆಯಿತು ಅಂದ್ಕೊಳ್ತೀನಿ ಮಕ್ಕಳಿಗೆ. ವಿ ನಂತರ ಘ್ನೇ ಶ್ವರ, ವಿಘ್ನೇಶ್ವರ. ಇಲ್ಲಿ ಏತ್ವ ಬರಿಬೇಕಾ ಅಥವಾ ದೀರ್ಘ ಬರಿಬೇಕಾ ಅಂತ ಹೇಳೋದನ್ನು ನೀವು ಕಲ್ತ್ಕೋಬೇಕು ಅಂತಂದರೆ ನೀವು ಇದನ್ನು ಹೇಗೆ ಉಚ್ಚಾರ ಮಾಡ್ತೀರಾ ಅದನ್ನು ನೋಡಿಕೊಂಡು ಇದನ್ನು ಬರಿಬೋದು, ಬಹಳ ಸುಲಭವಾಗಿ ಕಲಿಬೋದು ಇದನ್ನು. ಮುಂದಿಂದು ಅಶ್ವತ್ಥಾಮ. ಅ ಶ್ವ ಹೇಗೆ ಬರೆಯೋದು? ಇದು ಶ, ಶಗೆ ವಾವತ್ತು ಏನಾಯಿತು? ಅಶ್ವ ಅಂದರೆ ಕುದುರೆ, ಅಶ್ವ ಆಯಿತು. ಈಗ ಅಶ್ವತ್ಥಾಮ, ಥ, ಇಲ್ಲಿ ತಾ ಬರೆದು ನಂತರ ಅದಕ್ಕೆ ಥ ಒತ್ತು ಕೊಡಬೇಕು. ಅಶ್ವತ್ಥಾಮ, ಥ ಆ ಅಂತ ಹೇಳ್ತಾ ಇದೀವಿ, ಅದರಿಂದ ತಲಕಟ್ಟಿನ ದೀರ್ಘ. ಇಲ್ಲಿ ವ, ಅಶ್ವ ಅಂತ ಹೇಳ್ತಾ ಇರೋದ್ರಿಂದ ವ ಒತ್ತು. ಮೊದಲು ಶ ಉಚ್ಚಾರ ಮಾಡ್ತೀವಿ, ಅದನ್ನು ಬರಬೇಕು. ನಂತರದ ಅಕ್ಷರವನ್ನು ಒತ್ತಕ್ಷರವನ್ನಾಗಿ ಬರಬೇಕು, ಅಶ್ವತ್ಥಾಮ. ನಂತರ ನಿರ್ಲಕ್ಷ್ಯ, ನಿರ್ಲಕ್ಷ್ಯ, ನಿ, ನೀ ಆದಮೇಲೆ ಇಲ್ಲಿ ಅರ್ಕ ಒತ್ತಿನ ಪದ ಇದು. ನಿರ್ ಅಂತ ಹೇಳ್ತಾ ಇದ್ದೀವಿ, ನಿರ್ಲಕ್ಷ್ಯ. ಆದರೆ ಇಲ್ಲಿ ಮೊದಲು ಲ ಬರೆದು ನಂತರ ಅರ್ಕಾವತ್ತು. ನಿರ್ಲಕ್ಷ್ಯ, ಕ್ಷ ಅನ್ನುವಾಗ ಕಗೆ ಶ ಒತ್ತು, ನಂತರ ಯ ಒತ್ತು, ನಿರ್ಲಕ್ಷ್ಯ. ನಂತರ ಹೈಡ್ರೋಜನ್. ಹೈಡ್ರೋಜನ್ ಹೈ ಹೇಗೆ ಬರೆಯೋದು? ಅದು ಕಾಗುಣಿತದಲ್ಲಿ ಬರುತ್ತೆ ನಿಮಗೆ. ಹ ಹ ಹಿ ಹಿ ಹು ಹು ಅಂತ ಆದಮೇಲೆ ಬರ್ತಲ್ಲ, ಹ ಹ ಹಿ ಹಿ ಹು ಹು ಹುರು ಹೇ. ನೋಡಿ, ಹೇ ಆದಮೇಲೆ ಹೇ ಹೇ ಹೈ. ಇದು ಕಾಗುಣಿತದಲ್ಲಿ ಬರುತ್ತೆ ನಿಮಗೆ ಹೈ. ಡ್ರೋ ಡ್ರೋ ಓ ಉಚ್ಚಾರ ಬರ್ತದೆ, ಆದ್ದರಿಂದ ನೀವು ಏತ್ವ ಕೊಂಬಿನ ದೀರ್ಘ ಹಾಗೆ ಈ ದೀರ್ಘ ಇದರಿಂದ ಹೈಡೋ ಆಯ್ತು. ಈಗ ಹೈಡ್ರೋ ಅಂತ ಹೇಳ್ತಾ ಇದ್ರೆ ರ ಉಚ್ಚಾರ ಬರ್ತಾ ಇದೆ, ಅದನ್ನು ನೀವು ಒತ್ತಕ್ಷರವನ್ನಾಗಿ ಬರಬೇಕು. ಇಲ್ಲಿ ಏನಾಯಿತು? ಹೈಡ್ರೋ ಜನ್. ಇದನ್ನು ಅರ್ಧ ಅಕ್ಷರ ಯಾಕೆ ಬರಿತಾ ಇದ್ದೀವಿ? ನ್ ಅಂತ ಉಚ್ಚಾರ ಮಾಡ್ತಾ ಇದ್ದೀವಿ. ಹೈಡ್ರೋ ಜನ್, ಅದರಿಂದ ಅರ್ಧ ಅಕ್ಷರವನ್ನು ಬರಿಬೇಕು. ನಂತರ ಸೌಹಾರ್ದತೆ. ಸೌಹಾರ್ದತೆ ಸೌ ಸೌ ಹೇಗೆ ಬರೆಯೋದು? ಸೌ ಹಾ ಮತ್ತು ಅರ್ಕಾವತ್ತಿನ ಪದ ಸೌಹಾರ್ದತೆ. ಇಲ್ಲಿ ರ್ ಅಂತ ಉಚ್ಚಾರ ಮಾಡೋದ್ರಿಂದ ಇದು ಅರ್ಕಾವತ್ತಿನ ಪದ ಅಂತ ತಿಳ್ಕೊಬೇಕು ನೀವು. ಇಲ್ಲಿ ಅರ್ಕಾವತ್ತಿ ಇಲ್ಲ ಅಂತಂದರೆ ನಿಮಗೆ ಅಕಸ್ಮಾತ್ ಇಲ್ಲಿ ದಾಗೆ ರಾವತ್ತು ಇದ್ದಿದ್ದಿದ್ರೆ ನಾವು ಇದನ್ನು ದ್ರ ಅಂತ ಉಚ್ಚಾರ ಮಾಡ್ತಾಯಿದ್ವಿ. ಆಗ ದಾ ಮೇಲೆ ಬರೆದು ರವನ್ನು ನೀವು ಒತ್ತಕ್ಷರವನ್ನಾಗಿ ಬಳಸ್ಬೇಕು. ಆದರೆ ಇಲ್ಲಿ ರ್ ಅಂತ ಉಚ್ಚಾರ ಮಾಡ್ತೀವಿ, ಆದ್ದರಿಂದ ಅರ್ಕಾವತ್ತು ಬರಬೇಕು. ಇಲ್ಲಿ ತಪ್ಪು ಮಾಡೋದಿಲ್ಲಿ ಅಂತಂದರೆ ಇಲ್ಲಿ ಇಲ್ಲಿ ಸೌಹಾರ್ದತೆ ಅನ್ನುವಾಗ ಸೌಹಾರ್ದ್ರತೆ ಅಂತ ಬರೆದು ಬಿಡ್ತಾರೆ. ಸೊ ಅದರಿಂದ ರ್ ಅಂತ ಉಚ್ಚಾರ ಬಂದರೆ ನೀವು ಅರ್ಕಾವತ್ತು ಬರಬೇಕು. ಇದು ಸೌಹಾರ್ದತೆ. ಇನ್ನೊಂದು ಪದ ಇನ್ವೆಸ್ಟ್ಮೆಂಟ್. ಇನ್ವೆಸ್ಟ್ಮೆಂಟ್ ಇ. ಈಗ ನ್ವೇ ನ್ವೇ ಅಂತ ಮತ್ತೆ ಉಚ್ಚಾರ ಯಾವ್ದು ಬಂತು? ಎ. ಅದರಿಂದ ಈ ಥರ ಬಿಡಿ ಇನೇ. ನಂತರ ಇನ್ವೇ ಹೇಳ್ತಾ ಇರೋದ್ರಿಂದ ವ ಒತ್ತಕ್ಷರ ಇನ್ವೆಸ್ಟ್ ಸ್ಟ್ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಅ ಈ ಯಾವುದು ಉಚ್ಚಾರ ಇಲ್ಲ, ಆದ್ದರಿಂದ ಅರ್ಧ ಸ ಬರೆದು ಅದಕ್ಕೆ ಟ ಬತ್ತು. ಏನಾಯಿತು? ಇನ್ವೆಸ್ಟ್ ಇನ್ವೆಸ್ಟ್ ಮೆಂಟ್. ಇದು ಮೇ ಸೊನ್ನೆ ಮೆನ್ ಟ್, ಇದ್ಲೂ ಕೂಡ ಅರ್ಧ ಅಕ್ಷರ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್. ನಂತರ ಆಕ್ಸಿಜನ್. ಆಕ್ಸಿಜನ್ ಆಕ್ಸಿಜನ್ ಅಂತ ಉಚ್ಚಾರ ಮಾಡ್ತೀವಿ, ಆದರೆ ಅದಕ್ಕೆ ಆ ಬರೀಬೇಕು. ಆ ಆ ಕ್ಸಿ ಈ ಉಚ್ಚಾರ ಬರ್ತಾ ಇದೆ ನೋಡಿ. ಈಗ ಈ ಈ ಉಚ್ಚಾರ ಬರ್ತಾ ಇರೋದ್ರಿಂದ ನಿಮಗೆ ಮಕ್ಕಳು ಏನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಇಲ್ಲಿ ಏನು ಬರಿಬೇಕು ಅನ್ನೋದನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಅದರಿಂದ ಇಲ್ಲಿ ಈ ಉಚ್ಚಾರ ಬರ್ತಾ ಇರೋದ್ರಿಂದ ನೀವು ಈ ಅಂತ ಕಿ ಅಂತ ಬರೆದ್ಬಿಡಿ. ಆ ಆ ಕಿ ಆತೀಗ. ಈಗ ಆಕ್ಸಿ ಅಂತ ಹೇಳ್ತಾ ಇರೋದ್ರಿಂದ ಸ ಒತ್ತು ಆಕ್ಸಿ ಜನ್.
ಆಕ್ಸಿಜನ್. ನಂತರ ಹ್ಯಾಟ್ರಿಕ್, ಹ್ಯಾಟ್ರಿಕ್. ಇದು ಹಾ ಬರೆದು ಇದಕ್ಕೆ ಯಾವತ್ತು ಏನಾಯಿತು? ಹ್ಯಾ ಟ್ರಿಕ್ ಅಂತ ಹೇಳೋದು ಈ ಉಚ್ಚಾರ ಬರೋದ್ರಿಂದ ಟಿ ಬರೆದು ಅದಕ್ಕೆ ರಾವತ್ತು, ಹ್ಯಾಟ್ರಿಕ್, ಹ್ಯಾಟ್ರಿಕ್. ನಂತರ ಬ್ಯಾಡ್ಮಿಂಟನ್, ಬ್ಯಾಡ್ಮಿಂಟನ್. ನೋಡಿ, ಬ್ಯಾ ಹೇಗೆ ಬರೆಯೋದು? ಬಾ ತಲಕಟ್ಟಿನ ದೀರ್ಘ, ಇದಕ್ಕೆ ಯಾವತ್ತೇನಾಯಿತು? ಬ್ಯಾ. ಡ್ಮಿ, ಡ್ಮಿ. ಮತ್ತು ಈ ಉಚ್ಚಾರ ಬರ್ತಾ ಇರೋದ್ರಿಂದ ನೀವು ಇಲ್ಲಿ ಡಿ ಅಂತ ಬರೆದು ಅದಕ್ಕೆ ಮಾವತ್ತೇನು ಬ್ಯಾಡ್ಮಿ. ಆದರೆ ನಾವು ಬ್ಯಾಡ್ಮಿಂಟನ್ ಅಂತ ಹೇಳ್ತಾ ಇರೋದ್ರಿಂದ ಝೀರೋ. ಬ್ಯಾಡ್ಮಿಂಟನ್, ಬ್ಯಾಡ್ಮಿಂಟನ್, ಬ್ಯಾಡ್ಮಿಂಟನ್. ಮುಂದಿನ ಪದ ಸ್ಟ್ರಕ್ಚರ್, ಸ್ಟ್ರಕ್ಚರ್. ಸ್ಟ ಇದು ಇಂಗ್ಲೀಷ್ ಪದ, ಅದನ್ನು ಕನ್ನಡದಲ್ಲಿ ಬರೆಯೋದನ್ನು ಕಲಿಯೋಣ. ಈಗ ಸ್ಟ ಏನಾಯಿತು? ಸ್ಟ ಆಯಿತು. ಇದನ್ನು ಸ್ಟಕ್ ಸ್ಟ್ರ ಸ್ಟ್ರ ಮಾಡಬೇಕು. ಅದರಿಂದ ಮತ್ತೆ ಇಲ್ಲಿ ರ ಒತ್ತು, ಸಗೆ ಟ ಒತ್ತು, ನಂತರ ರ ಒತ್ತು. ಏನಾಯಿತು? ಸ್ಟ ರ ಬರೆದ್ಮೇಲೆ ಸ್ಟ್ರ. ಕ್ಷರ್, ಚರ್. ನಾವೇನು ಉಚ್ಚಾರ ಮಾಡ್ತಿದ್ವಿ? ಕಗೆ ಚ ಒತ್ತು. ಇದೆಂದು ಸ್ಟ್ರಕ್ಚರ್, ಸ್ಟ್ರಕ್ಚರ್, ಸ್ಟ್ರಕ್ಚರ್. ನಂತರ ಸ್ವಿಫ್ಟ್, ಸ್ವಿಫ್ಟ್. ಇಲ್ಲಿ ಈ ಉಚ್ಚಾರ ಬರ್ತಾದ್ರಿಂದ ಈ ಬರೆದ್ಬಿಡಿ. ಇದು ತುಂಬ ಸುಲಭ ವಿಧಾನ ನೋಡಿ. ಸ್ವಿ ಅಂತ ಉಚ್ಚಾರ ಮಾಡ್ತಿರೋದ್ರಿಂದ ಈ ಬರೆದ್ಬಿಟ್ಟೆ ಸಿ ಆಯಿತು, ಅದಕ್ಕೆ ವ ಒತ್ತು, ಏನಾಯಿತು? ಸ್ವಿ. ಈಗ ಫ್ಟ, ಇದನ್ನು ಮಹಾಪ್ರಾಣಾಕ್ಷರ ಫ ಅಂತಲ್ಲ, ನಾವು ಅರ್ಧ ಉಚ್ಚಾರ ಮಾಡ್ತೇವೆ, ಅದರಿಂದ ಸ್ವಿಫ್ಟ್. ಇದು ಕೆಟ್ಟ ಅವತ್ತು, ಕೊನೆಯಲ್ಲಿ ಬರುತ್ತೆ ಉಚ್ಚಾರ ಸ್ವಿಫ್ಟ್, ಸ್ವಿಫ್ಟ್. ಇದೇ ರೀತಿಯ ಅತಿ ಕಠಿಣ ಪದಗಳನ್ನು ಹಿಂದಿನ ವಿಡಿಯೋದಲ್ಲಿ ಕೂಡ ಮಾಡಿದ್ದೀನಿ, ಅದು ಐದನೇ ತಾರೀಕಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಅದು ಇವು ಕೂಡ ಹೆಚ್ಚು ಕಠಿಣವಾದಂಥ ಪದಗಳು. ಆಸಕ್ತಿ ಇರೋರು ಇದನ್ನು ಕೂಡ ನೋಡಿ. ಇದು ಮಕ್ಕಳಿಗೆ ಅರ್ಥ ಆಗುತ್ತೆ, ಹಾಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ಒತ್ತಕ್ಷರ ಪದಗಳ ವಿಡಿಯೋಗಳು ಬೇಕು ಅಂತಂದರೆ ನಾನು ಈಗಾಗಲೇ ಇಷ್ಟು ಒತ್ತಕ್ಷರ ಪದಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮಸ್ಕಾರ.